Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶ್ರೀ ಬೀರಪ್ಪ ಅಂಡಗಿ, ವಿಕಲಚೇತನರ ನೌಕರರ ಸಂಘ ರಾಜ್ಯಾಧ್ಯಕ್ಷರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಶ್ರೀ ಬೀರಪ್ಪ ಅಂಡಗಿ, ರಾಜ್ಯಾಧ್ಯಕ್ಷರು, ವಿಕಲಚೇತನ ನೌಕರರ ಸಂಘ. ಇವರು ಹುಟ್ಟು ಹೋರಾಟಗಾರ, ಹಿಡಿದ ಕೆಲಸವನ್ನ ಬಿಡದೆ ಮಾಡುವ ಛಲಗಾರ. ವಿಕಲಚೇತನ ನೌಕರರು, ಶಿಕ್ಷಕರು, ಸರ್ಕಾರಿ ನೌಕರರ ಆಶಾಕಿರಣ. ಅಂಗವೈಕಲ್ಯತೆಗೆ ಸವಾಲೆಸೆದು ಬದುಕುತ್ತಿರುವ ಛಲದಂಕಮಲ್ಲ. ವಿಕಲಚೇತನ ಎನ್ಪಿಎಸ್ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಇವರು ಕೊಪ್ಪಳದ ಅಣ್ಣಾ ಹಜಾರೆ ಅಂತಲೇ ಖ್ಯಾತಿ ಪಡೆದ ಸಾಧಕರು. ಅವಮಾನಗಳನ್ನೆಲ್ಲ ಮೆಟ್ಟಿ ನಿಂತು ಅಂಗವಿಕಲ ನೌಕರರ ಕ್ರೀಡಾಕೂಟ ಆಯೋಜಿಸಿ ಕ್ರೀಡೆಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಪಿಂಚಣಿಗಾಗಿ ಉಪವಾಸ ಸತ್ಯಾಗ್ರಹ ನಡೆಸಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರ ಸಾಧನೆ ಮಾಡಿ ಶಿಕ್ಷಕರಾಗಿದ್ದಾರೆ. ಇವರಿಗೆ Zee Kannada News Veera Kannadiga Award ನೀಡಲು ನಾವು ಹೆಮ್ಮೆ ಪಡುತ್ತೇವೆ.
ಭಾಳ ಸಂತೋಷ ಅನಿಸ್ತದೆ. ಮೊಟ್ಟ ಮೊದಲನೇ ಬಾರಿಗೆ ನನ್ನ ಹಳಲಿ ಸೇವೆಯನ್ನು, ಈ 19 ವರ್ಷದ ನನ್ನ ಜರ್ನಿಯಲ್ಲಿ ನನ್ನ ಹಳಲಿ ಸೇವೆಯನ್ನು ಗುರುತಿಸಿ ಇವತ್ತೇನು ಜಿ ಸುದ್ದಿವಾಹಿನಿ ನನಗೆ ವೀರ ಕನ್ನಡಿಗ ಪ್ರಶಸ್ತಿ ನೀಡೋದಕ್ಕಾಗಿ ಜೀ ಕನ್ನಡ ಸುದ್ದಿವಾಹಿನಿಯ ಎಲ್ಲ ಬಂಧುಗಳಿಗೆ, ಆ ಕುಟುಂಬದ ಎಲ್ಲ ಸದಸ್ಯರಿಗೆ ಮೊಟ್ಟ ಮೊದಲೇ ನಾನು ಅನಂತ ಅನಂತ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ನಾನು ವಿಕಲಚೇತನಾಗಿದ್ದು ಕೂಡ, ವಿಕಲತೆಯನ್ನು ಮೆಟ್ಟಿ ನಿಂತು ಕೂಡ ಸಮಾಜದಲ್ಲಿ ನಾನು ಕೂಡ ಸಾಮಾನ್ಯರಂತೆ ಇರಬೇಕು, ಸಾಮಾನ್ಯತೆ ಮಾಡಬೇಕನ್ನೋ ಉದ್ದೇಶದಿಂದ ನನ್ನ ಶಿಕ್ಷಕ ವೃತ್ತಿ ಆರಂಭಿಸಿ ಇತರರಿಗೆ ಸೇವೆ ಮಾಡ್ಬೇಕನ್ನೋ ಒಂದು ಮನೋಭಾವನೆ ಇಟ್ಕೊಂಡಿದ್ದೆ. ಈ ಸಾಧನೆಯನ್ನು ಗುರುತಿಸಿ ಇವತ್ತು ಏನು ಮಾಡ್ತಾ ಇದೆ ಅಂದ್ರೆ ಪ್ರಶಸ್ತಿ ನೀಡಿದ್ದು ನನಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡೋಕ್ಕೆ ಇದು ಸ್ಫೂರ್ತಿ ಆಗ್ತಾ ಇದೆ. ಅಂದರೆ ನನ್ನ ಜವಾಬ್ದಾರಿನೂ ಹೆಚ್ಚಾಗ್ತಾ ಇದೆ. ಇವತ್ತಿಗಾಗಲೇ ವಿಕಲಚೇತರ ಸಲುವಾಗಿ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ವಿಕಲಚೇತರ, ನಿರುದ್ಯೋಗ ವಿಕಲಚೇತರ, ಸರ್ಕಾರಿ ವಿಕಲಚೇತರ ಅವ್ರ ಸಲುವಾಗಿ ಸುಮಾರುಗಳು ಹೋರಾಟ ಮಾಡೋದ್ರ ಜೊತೆಗೆ ಅವ್ರಿಗೆ ಬೇಕಾದಂಥ ಸೌಲಭ್ಯ ಕೊಡಿಸೋದ್ರ ಜೊತೆ ಜೊತೆಯಾಗಿ ಶಿಕ್ಷಕರ ಮತ್ತು ವಿಶೇಷವಾಗಿ 2006 ಏಪ್ರಿಲ್ 1ರ ನಂತರ ನೇಮಕಗೊಂಡಂಥ ರಾಜ್ಯ ಸರ್ಕಾರಿ ನೌಕರರಿಗೆ ಮರಣ ಶಾಸನವಾಗಿ ಪರಿಗಣಿಸಿರುವಂಥ NPS ಯೋಜನೆಯನ್ನು ರದ್ದುಪಡಿಸುವ ನಿಟ್ಟಿನಲ್ಲಿ ಈಗಾಗಲೇ ರಾಜ್ಯದ ತುಂಬೆಲ್ಲ ಸುತ್ತಾಡಿ ಏನಪ್ಪ NPS ಒಂದು ಸಮಿತಿ ಆಗೋದ್ರ ಜೊತೆಗೆ ನಾನು ಕೂಡ ಏನಪ್ಪ ಅಂದ್ರೆ 3 ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ಮಾಡಿದ್ದೆ. ಆಗ ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂಥ ಕುಮಾರಸ್ವಾಮಿ ಅವರು ಸ್ವತಃ ಕರೆ ಮಾಡಿ ನನ್ನ ಉಪವಾಸ ಸತ್ಯಾಗ್ರಹ ಬಿಡೋಕೆ ಅವರು ಕೂಡ ಇದು ಮಾಡಿದರು. ಇಂಥ ಒಂದು ಪ್ರಶಸ್ತಿ ಏನಪ್ಪ ಅಂದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಧನೆ ಮಾಡಬೇಕು, ಇನ್ನು ನನಗೆ ಸ್ಫೂರ್ತಿ ಆಗುತ್ತೆ. ಇನ್ನು ಇದು ಜವಾಬ್ದಾರಿನ ಹೆಚ್ಚು ಮಾಡ್ತಾಯಿದೆ. ಸರ್ಕಾರಿ ನೌಕರರ, ವಿಕಲಚೇತರ ಮತ್ತು ಶಿಕ್ಷಕರ ಎಲ್ಲ ಸಮಸ್ಯೆಗಳನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಇದು ಸ್ಫೂರ್ತಿ ಆಗುತ್ತೆ. ಇನ್ನಂತ ನಮ್ಮಂತನ್ನ ಗುರುತಿಸಿರುವಂಥ ಜಿ ಸುದ್ದಿವಾಹಿನಿಗೆ ಮತ್ತೊಮ್ಮೆ ನಾನು ಮಗದೊಮ್ಮೆ ಆ ಕುಟುಂಬದ ಎಲ್ಲ ಬಳಗಕ್ಕೆ ಅನಂತ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ತಮಗೂ ಕೂಡ ಅಭಿನಂದನೆಗಳು ಸರ್, ವೀರ ಕನ್ನಡಿಗ ಅವಾರ್ಡ್ ಸಿಕ್ಕಿರೋದಕ್ಕೆ ತಮಗೆ.
Thank you madam, thank you.